ಮಲ್ಲೆ ಸೂಜಿ ಮಲ್ಲೆ ನೀನೆಲ್ಲಿ ರೋಜಾ ರೋಜಾ ಅರಳೆ, ಕೆಂದಾವರೆ ಕಮಲೆ ನೀ ಹೇಳಿ ಕನಕಾಂಬರಿ ಮಗಳೇ, ವಾಸಂತಿ ಸೇವಂತಿ ಸಂಪಿಗೆ ಮಲ್ಲಿಗೆ ಒಂದು ಸಾರಿ ಕೇಳಮ್ಮ ಯಾವ ಹೂ ನೀನು ಕಾಣೆ.
ಎಲ್ಲರೂ ಸೇರ್ಕೊಂಡು ಎಲ್ಲಿ ಹೋಗ್ತಾ ಇದ್ದೀರಾ, ಎಲ್ಲಿ ಹೋಗ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೌದು, ಇವತ್ತು ನಾವು ಮಕ್ಕಳ ಜೊತೆಗೆ ಟೈಮ್ನ ಸ್ಪೆಂಡ್ ಮಾಡಬೇಕು ಅಂತ ಅಂದ್ಕೊಂಡು ಮಕ್ಕಳನ್ನೆಲ್ಲ ಕರ್ಕೊಂಡು ಹೊರಗಡೆ ಬಂದಿದ್ದೀವಿ. ಹೊರಗಡೆ ಅಂದರೆ ಒನ್ ಡೇ ಪಿಕ್ನಿಕ್ ಅಂತನಾದರೂ ಅಂದ್ಕೊಳ್ಳಿ, ಇಲ್ಲ ಒನ್ ಡೇ ಟೂರ್ ಅಂತನಾದರೂ ಅಂದ್ಕೊಳ್ಳಿ, ಮಕ್ಕಳನ್ನ ಕರ್ಕೊಂಡು ಇವತ್ತು ಹೊರಗಡೆ ಬಂದಿದ್ದೀವಿ. ಬಿಜಾಪುರಕ್ಕೆ ಬಂದಿದ್ದೀವಿ. ಬಿಜಾಪುರ ಗೋಲ್ ಗುಂಬಜ್ನ ನೋಡಬೇಕು ಅಂದ್ಕೊಂಡು ಬಂದಿದ್ವಿ. ಬಟ್ ಮೊದಲಿಗೆ ನಾವು ಶಿವಗಿರಿನ ನೋಡಿಕೊಂಡು ಆಮೇಲೆ ಗೋಲ್ ಗುಂಬಜ್ಗೆ ಹೋಗಬೇಕು ಅಂತ ಡಿಸೈಡ್ ಮಾಡಿಕೊಂಡು ಇವಾಗ ನಾವು ಗೆವ ಶಿವಗಿರಿಗೆ ಬಂದಿದ್ದೀವಿ. ನಾನು ಚಿಕ್ಕವಳಿದ್ದಾಗ ಸ್ಕೂಲ್ ಟೈಮ್ನಲ್ಲಿ ಶಿವಗಿರಿಗೆ ಬಂದಿದ್ದೆ. ಅದಾದಮೇಲೆ ನಾನು ಬಂದಿರಲಿಲ್ಲ. ಇವಾಗ ಇವಾಗಲೇ ಬಂದಿರೋದು ಮಕ್ಕಳನ್ನ ಕರ್ಕೊಂಡು. ಅವಾಗಿನಕಿನ್ನ ಅವಾಗಿನಕ್ಕಿಂತಲೂ ಇವಾಗ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ. ಶಿವಗಿರಿನ ತುಂಬಾ ಇಂಪ್ರೂವ್ಮೆಂಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ ಇವಾಗ ನೋಡೋದಕ್ಕೆ. ಸೊ ಮಕ್ಕಳಿಗೆ ಮಕ್ಕಳಿಗೆ ಎಲ್ಲನೂ ತೋರಿಸ್ಕೊಂಡು ಬರಬೇಕು ಅಂತ ಕರ್ಕೊಂಡು ಬಂದಿದ್ದೀವಿ. ಇವಾಗ ನಾವಿರೋದು ಶಿವಗಿರಿನಲ್ಲಿ. ನೀವು ನೋಡ್ತಾ ಇರ್ಬೋದು, ಮೊದಲಿಗೆ ಎಂಟ್ರೆನ್ಸ್ ಬಂದ ತಕ್ಷಣವೇ ಶಿವಗಿರಿ ಅಂತ ಈ ರೀತಿ ಒಂದು ಬರೆದ್ಬಿಟ್ಟು ಆ ಕಲ್ಲಿಂದ ತುಂಬಾ ಚೆನ್ನಾಗಿ ಅದನ್ನು ಡಿಸೈನ್ ಮಾಡಿದ್ದಾರೆ. ವಸಂತವನ ಅಂತ ಬರೆದ್ಬಿಟ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ. ಅವಾಗೆಲ್ಲ ಈ ರೀತಿ ಎಷ್ಟೊಂದು ಚೆನ್ನಾಗಿ ಇತ್ತು, ಚೆನ್ನಾಗಂದರೆ ಇತ್ತು, ಆದರೆ ಇಷ್ಟೊಂದು ಚೆನ್ನಾಗಿರಲಿಲ್ಲ. ಇವಾಗ ನೋಡೋದಕ್ಕೆ ಸ್ವಲ್ಪ ಲುಕ್ ಆಗಿದೆ, ಇನ್ನೂ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ಸೊ ಇದು ಬಂದ್ಬಿಟ್ಟು ಗೌತಮ ಬುದ್ಧನವರದ್ದು ಒಂದು ಸ್ಟ್ಯಾಚ್ಯೂನ ಇಲ್ಲಿ ನಾವು ನೋಡ್ಬೋದು. ಎಂಟ್ರ ಹೋದ ತಕ್ಷಣನೇ, ಒಳಗಡೆ ಹೋದ ತಕ್ಷಣನೇ ಹಂಗೆ ಸಾಕಷ್ಟು ಇನ್ನೂ ಸ್ಟ್ಯಾಚ್ಯೂ ಇದೆ. ಇಲ್ಲಿ ಬಂದ್ಬಿಟ್ಟು ಇದು ಹೇಮರೆಡ್ಡಿ ಮಲ್ಲಮ್ಮನವರ ಸ್ಟ್ಯಾಚ್ಯೂನ ನಾವು ನೋಡ್ತೀವಿ. ನೆಗಡಿ ಆಗಿರೋದ್ರಿಂದ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿದೆ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ ಬಂದ್ಬಿಟ್ರೆ ಬಸವೇಶ್ವರ ಬಸವಣ್ಣನವರದ್ದು ಸ್ಟ್ಯಾಚ್ಯೂನ ನಾವು ನೋಡ್ಬೋದು. ತುಂಬಾ ದೊಡ್ಡದಾಗಿ ಇದು ಇದೆಲ್ಲನೂ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಹಾಗೆ ಗಾರ್ಡನ್ ಇದೆ, ಮತ್ತು ಮಕ್ಕಳಿಗೆಲ್ಲ ಎಂಟರ್ಟೈನ್ಮೆಂಟ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ಹೋದ ತಕ್ಷಣ ಯಕ್ಷಗಾನದ ನಮ್ಮ ಒಂದು ಸಂಸ್ಕೃತಿಯ ಒಂದು ಯಕ್ಷಗಾನ ಸ್ಟ್ಯಾಚ್ಯೂನ ನಾವು ನೋಡ್ತೀವಿ.
ಮಕ್ಕಳನ್ನೆಲ್ಲ ಕರ್ಕೊಂಡ್ಬಿಟ್ಟು ಈ ರೀತಿ ಹೊರಗಡೆ ಔಟಿಂಗ್ ಬಂದಾಗ ಅಲ್ಲಿ ನಮಗೆ ಸಿಗೋವಂಥ ಒಂದು ಎಕ್ಸ್ಪೀರಿಯೆನ್ಸು ಒಂದೊಳ್ಳೆ ಮೆಮೊರಿಯಾಗಿ ಉಳಿಯುತ್ತೆ. ಒಂದು ತುಂಬಾ ಒಂದು ಚೆನ್ನಾಗಿರೋ ಒಂದು ಒಳ್ಳೆ ಎಕ್ಸ್ಪೀರಿಯೆನ್ಸ್ ನಮಗೆ ಅಲ್ಲಿ ಸಿಗುತ್ತೆ. ಹಾಗೆ ನಾವು ಮುಂದ್ಗಡೆ ಬಂದು ಬಂದುಬಿಟ್ರೆ ಇಲ್ಲಿ ನಾವು ರಾಧಾಕೃಷ್ಣನವರದ್ದು ಒಂದು ಸ್ಟ್ಯಾಚ್ಯೂನ ನೋಡ್ತೀವಿ. ಮತ್ತು ಇನ್ ಮತ್ತು ಹಸುಗಳು, ದನ ಕರುಗಳು, ಕಾಮಧೇನು ಎಲ್ಲನೂ ಇರುತ್ತೆ. ಮತ್ತು ಗಿಡ ಆ ಹಿಂದ್ಗಡೆ ಇರೋ ಮ ಇರೋ ಮರನೂ ಕೂಡ ಅಷ್ಟೇ, ಅದು ಕೂಡ ಸಿಮೆಂಟಿಂದ ಮಾಡಿರೋದೇ ಇದೆ. ನೋಡೋದಕ್ಕೆ ಒಂದು ರೀತಿ ಕೃಷ್ಣವನ ಅನ್ನೋ ರೀತಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನಾವು ಇದನ್ನು ಇಲ್ಲಿ ಫೋಟೋಶೂಟ್ ಮಾಡ್ಕೊಳ್ಳೋದಕ್ಕಾಗಿರ್ಬೋದು, ತುಂಬಾ ಚೆನ್ನಾಗಿ ಚೆನ್ನಾಗಾಗುತ್ತೆ ಫೋಟೋಶೂಟ್ ಮಾಡೋದಕ್ಕೆ. ಮಕ್ಕಳನ್ನೆಲ್ಲ ನಿಲ್ಲಿಸಿ ಅಲ್ಲಿ ಫೋಟೋ ತುಂಬಾ ಚೆನ್ನಾಗಿ ಬರುತ್ತೆ. ಅದಾದಮೇಲೆ ನಾವು ನೆಕ್ಸ್ಟ್ ನೋಡೋದು ಶಿವನ ಒಂದು ಈ ದೊಡ್ಡದಾಗಿರೋ ಒಂದು ಸ್ಟ್ಯಾಚ್ಯೂನ ನಾವು ನೋಡ್ತೀವಿ. ತುಂಬಾ ಚೆನ್ನಾಗಿದೆ ಈ ಸ್ಟ್ಯಾಚ್ಯೂ ನೋಡೋದಕ್ಕೆ. ನೋಡ್ತಾ ಇದ್ದಂಗೆ ಅಷ್ಟೇ ಒಂದು ಭಕ್ತಿ ಅನ್ನೋದು ಮನಸ್ಸಿಂದ ಬಂದು ಬ ಅದಾದಮೇಲೆ ನೆಕ್ಸ್ಟ್ ನಾವು ನೋಡೋದೇನೆ ಈ ಒಂದು ಶಿವನ ಮೂರ್ತಿ, ದೊಡ್ಡದಾಗಿರುವಂಥ ಶಿವನ ಮೂರ್ತಿನ ನಾವು ನೋಡ್ತೀವಿ. ಅದು ಆ ಮೂರ್ತಿನ ನೋಡ್ತಾ ಇದ್ದಂಗೆನೆ ನಮಗೆ ಅರಿವಿಲ್ಲದೇನೆ ನಾವು ನಮ್ಮ ಕೈಗಳನ್ನು ಜೋಡಿಸ್ತೀವಿ. ಅಷ್ಟೊಂದು ಚೆನ್ನಾಗಿದೆ, ಅಷ್ಟೊಂದು ಭಕ್ತಿಪೂರ್ವಕವಾಗಿ ಆ ಒಂದು ಮೂರ್ತಿ ನಮಗೆ ಕಾಣಿಸುತ್ತೆ. ನಮ್ಗೆ ಅರಿವಿಲ್ಲದೇನೆ ನಾವು ನಮ್ಮೊಳಗಡೆ ಒಂದು ಭಕ್ತಿ ಅನ್ನೋದು ಹೊರಗಡೆ ಬರುತ್ತೆ. ಅಷ್ಟೊಂದು ಚೆನ್ನಾಗಿದೆ ಗಾರ್ಡನ್. ನೀವು ನೋಡ್ತಾ ಇರ್ಬೋದು, ನಾ ರೌಂಡ್ ಅಪ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ಚೆನ್ನಾಗಿದೆ, ಒಂದೊಳ್ಳೆ ಒಂದು ಎಕ್ಸ್ಪೀರಿಯನ್ಸ್ ಅಂತೂ ಸೂಪರ್ ಆಗಿರುತ್ತೆ ನೋಡೋದಕ್ಕೆ. ನಾವಲ್ಲಿ ಹೋದರೆ ಗೊತ್ತಾಗುತ್ತೆ ನಮಗೆ, ತುಂಬಾ ಚೆನ್ನಾಗಿರುತ್ತೆ. ಅದಾದಮೇಲೆ ಕೆಳಗಡೆ ಒಂದು ಶಿವಲಿಂಗನ ಇಟ್ಬಿಟ್ಟು ಕ ಮೂರ್ತಿ ಕೆಳಗಡೆ ಆ ಶಿ ಶಿವನ ಮೂರ್ತಿ ಕೆಳಗಡೆ ದೇವಾಲಯ ಇದೆ. ಆ ದೇವಾಲಯದಲ್ಲಿರುವಂಥ ಶಿವಲಿಂಗ ಇದು. ಇದನ್ನು ನಾವು ನೋಡ್ತಾ ಇದ್ದೀವಿ, ತುಂಬಾ ಚೆನ್ನಾಗಿದೆ. ಹಾಗೆ ಸೈಡಲ್ಲಿ ಬಂದರೆ ಪುಟ್ಟದಾಗಿರೋ ದೇವಸ್ಥಾನನ ನಿರ್ಮಿಸಿದ್ದಾರೆ. ಅಲ್ಲಿ ಬಂದ್ಬಿಟ್ಟು ನಾಗಪ್ಪನ ವಿಗ್ರಹನ ಇಟ್ಟು ಅಲ್ಲಿ ಪೂಜೆನ ಮಾಡ್ತಾರೆ. ನಾವು ಚಿಕ್ಕವರಿದ್ದಾಗ ಹೋದಾಗ ಈ ಒಂದು ಈ ವಿಗ್ರಹ ಅಲ್ಲಿ ಇರಲಿಲ್ಲ, ಇವಾಗ ಅದನ್ನ ಹೊಸದಾಗಿ ಮಾಡಿದ್ದಾರೆ. ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು, ಬಿಸಿಲಿಗೆ ಮಕ್ಕಳಿಗೆ ತುಂಬಾ ಕಷ್ಟ ಆಯಿತು. ಸೊ ಇವಾಗ ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ನಾವು ಗಾರ್ಡನ್ಗೆ ಹೋಗೋ ದಾರಿ ಇದು. ಗಾರ್ಡನ್ ಸ್ವಲ್ಪ ಚಿಕ್ಕದಾಗಿ ಮಿನಿ ಗಾರ್ಡನ್ ರೀತಿ ನಿರ್ಮಾಣ ಮಾಡಿದ್ದಾರೆ. ಎದುರುಗಡೆ ನೀವು ಕಾಣ್ತಾ ಇರೋದು ವನದೇವಿ ಆ ವಿಗ್ರಹನ ನಾವು ನೋಡ್ತೀವಿ. ಎಂಟ್ರೆನ್ಸ್ ಹೋದ ತಕ್ಷಣನೇ ವನದೇವಿ ವಿಗ್ರಹನ ನೋಡ್ತೀವಿ. ಅದಾದ್ಮೇಲೆ ಮುಂದ್ಗಡೆ ಹೋದಾಗ ಸಾಕಷ್ಟು ಪಕ್ಷಿಗಳು ಮತ್ತೆ ಸ್ವಲ್ಪ ಗಾರ್ಡನ್ ರೀತಿ ಮಾಡಿದ್ದಾರೆ. ಬನ್ನಿ ಇವಾಗ ಹೋಗೋಣ ಅಲ್ಲಿ. ಹಾಗೆ ಗಾರ್ಡನ್ ಒಳಗಡೆ ನಾವು ಹೋದಾಗ ಅಲ್ಲಿ ನಾವು ಮೊದಲಿಗೆ ಕಾಣೋದು ನಮಗೆ ಮಿನಿ ಪಕ್ಷಿಧಾಮನ ನಾವು ನೋಡ್ತೀವಿ. ಇಲ್ಲಿ ಪಕ್ಷಿಗಳನ್ನು ನಾವು ಕಾಣ್ಬೋದು. ಸ್ವಲ್ಪ ಮಟ್ಟಿಗೆ ಪಕ್ಷಿಗಳು ಇಲ್ಲಿ ಇದ್ದಾವೆ, ನಾವು ನೋಡ್ತಾ ಇರ್ಬೋದು. ಇಲ್ಲಿ ಟರ್ಕಿ ಕೋಳಿ ಆಗಿರ್ಬೋದು, ಬಾತ್ ಕೋಳಿ, ಕೋಳಿಗಳು, ಮತ್ತು ಹಾಗೆ ನಾರ್ಮಲ್ ಕೋಳಿಗಳು, ಬಾತ್ ಕೋಳಿ, ಟರ್ಕಿ ಕೋಳಿ, ಮತ್ತು ನವಿಲು. ನವಿಲುಗಳನ್ನ ಒಂದು ಎರಡೇ ಎರಡು ನವಿಲುಗಳಿವೆ. ಚೆನ್ನಾಗಿದೆ ನೋಡೋದಕ್ಕೆ, ತುಂಬಾ ಚೆನ್ನಾಗಿದೆ. ನವಿಲನ್ನು ನೋಡೋದೇ ಒಂದು ಅಂದ.
ಅಂದಕ್ಕೆ ಹೆಸರುವಾಸಿ ನವಿಲು. ಸೊ ನೋಡೋದಕ್ಕೆ ಒಂದು ರೀತಿ ಕಣ್ಣಿಗೆ ಏನೋ ಒಂದು ರೀತಿ ಖುಷಿ ಕೊಡುತ್ತೆ. ಬನ್ನಿ ಒಂದು ರೌಂಡ್ ಪಕ್ಷಿಧಾಮನ ನೋಡ್ಕೊಂಡು ಬರೋಣ. ಹಾಗೆ ಪಕ್ಷಿಧಾಮನ ನೋಡಿಕೊಂಡು ಹಾಗೆ ಮುಂದ್ಗಡೆ ಬಂದರೆ ನಾವಿಲ್ಲಿ ಆ ವಿಘ್ನೇಶ್ವರನ ದೇವಸ್ಥಾನನ ನೋಡ್ತೀವಿ. ತುಂಬಾ ಚೆನ್ನಾಗಿ ವಿಘ್ನೇಶ್ವರನ ದೇವಸ್ಥಾನ ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಹೋಗಿ ದರ್ಶನನ ಮಾಡಿಕೊಂಡು ಮತ್ತೆ ನಾವು ಮುಂದೆ ಹೋದ್ವಿ. ನೀವು ಕೂಡ ವಿಘ್ನೇಶ್ವರನಿಗೆ ಭಕ್ತಿಯಿಂದ ಇಲ್ಲಿಂದಾನೇ ಕೈ ಮುಕ್ಕೊಳ್ಳಿ. ಆ ವಿಘ್ನೇಶ್ವರ ನಿಮ್ಮ ನಿಮಗೆ ಎಲ್ಲನೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊತೀನಿ. ಅದಾದಮೇಲೆ ನೆಕ್ಸ್ಟ್ ಇಲ್ಲಿ ಬಂದುಬಿಟ್ಟು ಅಣ್ಣ ಅಂತ ಇದು ಒಂದು ಟೆಂಪಲ್ ಇದೆ. ಇದು ಟೆಂಪಲ್ಲೋ ಮತ್ತಿನ್ನೇನೋ ನನಗೆ ನನಗಂತೂ ಇದ್ರ ಬಗ್ಗೆ ಏನೂ ಕೂಡ ಗೊತ್ತಿಲ್ಲ. ನಿಮ್ಗೇನಾದರೂ ಗೊತ್ತಿದ್ದರೆ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಲಾಸ್ಟಲ್ಲಿ ನಾವು ನೋಡೋದು ಈ ಒಂದು ನಂದೀಶನ ವಿಗ್ರಹನ ನಾವು ನೋಡ್ತೀವಿ. ಶಿವನ ಮೂರ್ತಿ ಎದುರುಗಡೆನೆ ನಂದಿ ನಂದೀಶನ ವಿಗ್ರಹನ ನಿರ್ಮಿಸಿದ್ದಾರೆ. ನೀವು ನೋಡ್ತಾ ಇರ್ಬೋದು ಶಿವನ ಮೂರ್ತಿ ಎಷ್ಟೊಂದು ಎತ್ತರವಾಗಿದೆ ಅಂತ. ಇದು ಏಯ್ಟಿ ಫೈವ್ ಫೀಟ್ ಎತ್ತರವಾಗಿದೆ ಅಂತೆ. ದೇಶದ ಅತಿ ದೊಡ್ಡ ಎತ್ತರವಾದ ಮೂರ್ತಿಗಳಲ್ಲಿ ಶಿವನ ಮೂರ್ತಿಗಳಲ್ಲಿ ಇದು ಎರಡನೇ ಸ್ಥಾನದಲ್ಲಿದೆ ಅಂತ ಹೇಳ್ತಾರೆ. ಇದಿಷ್ಟು ಶಿವನ ಶಿವಗಿರಿಯಲ್ಲಿರುವಂಥ ಎಕ್ಸ್ಪೀರಿಯನ್ಸು. ಎಲ್ಲನೂ ನೋಡಿದಾದ್ಮೇಲೆ ಮಕ್ಕಳಿಗೆ ಎಂಟರ್ಟೈನ್ಮೆಂಟ್ ಆಗಿ ಈ ಒಂದು ಟಕ್ಕ ಟಕ್ಕಿ ಮತ್ತು ಉಯ್ಯಾಲೆ ಮತ್ತು ಟ್ರೈನು, ಸಿಕ್ಕಾಪಟ್ಟೆ ಒಂದು ರೀತಿ ಎಂಟರ್ಟೈನ್ಮೆಂಟ್ ಆಟಗಳು ಕೂಡ ಇತ್ತು. ಅದೆಲ್ಲನೂ ಮುಗಿಸ್ಕೊಂಡ್ವಿ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಶಿವಗಿರಿಯಲ್ಲಿ ಶಿವಗಿರಿಯಲ್ಲಿರುವಂಥ ಎಕ್ಸ್ಪೀರಿಯನ್ಸ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡಿದ್ದೀನಿ. ಮಕ್ಕಳ ಜೊತೆಗೆ ಯಾವ ರೀತಿ ಆಯಿತು, ಎಷ್ಟೊಂದು ಮೋಜು ಮಸ್ತಿನ ನಾವು ಮಾಡಿದ್ವಿ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ನಾಳಿನ ವಿಡಿಯೋದಲ್ಲಿ ಬಂದುಬಿಟ್ಟು ನಾವು ಗೋಲ್ ಗುಂಬಜ್ಗೆ ಹೋಗ್ತೀವಿ. ಇದು ಇದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೋಗೋದೇ ಗೋಲ್ ಗುಂಬಜ್ಗೆ. ಆ ವಿಡಿಯೋನ ನಾನು ನಿಮಗೆ ನಾಳಿನ ವಿಡಿಯೋದಲ್ಲಿ ನಿಮಗೆ ಆ ಎಕ್ಸ್ಪೀರಿಯನ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ನನಗನ್ಸುತ್ತೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ. ಶಿವಗಿರಿಯಲ್ಲಿರುವಂಥ ಈ ಒಂದು ಶಿವನ ಮೂರ್ತಿ ಕೂಡ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ನಿಮಗೆ ಈ ವಿಡಿಯೋ ಬಗ್ಗೆ ಏನು ಏನು ಅನ್ನಿಸ್ತು ಅನ್ನೋದನ್ನು ನನಗೆ ಕಾಮೆಂಟ್ ಮುಖಾಂತರ ನನಗೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ. ಮತ್ತೆ ಸಿಗ್ತೀನಿ ನಾಳಿನ ಒಂದು ಗೋಲ್ ಗುಂಬಜ್ ವಿಡಿಯೋದಲ್ಲಿ. ಅಲ್ಲಿವರೆಗೂ ನನ್ನ ನನ್ನ ಚಾನಲ್ನ ಇದೇ ರೀತಿ ಕಂಟಿನ್ಯೂ ಆಗಿ ನೋಡ್ತಾ ಇರಿ, ಹಿಂಗೆ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಕೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಬಾಯ್.